ನಮಸ್ಕಾರ ಗೆಳೆಯರೇ, ಇಪ್ಪತ್ತೊಂಬತ್ತು ಮಾರ್ಚ್ ಹದಿನೆಂಟುನೂರ ಐವತ್ತೇಳು ಭಾರತದಲ್ಲಿ ಇದ್ದ ಬ್ರಿಟಿಷರು ಒಂದು ಕ್ಷಣ ಬೆಚ್ಚಿ ಬೀಳುತ್ತಾರೆ. ಇಪ್ಪತ್ತೊಂಬತ್ತು ವರ್ಷದ ಒಬ್ಬ ವ್ಯಕ್ತಿ ಇಡೀ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗುತ್ತಾನೆ. ಹತ್ತು ಮೇ ಹದಿನೆಂಟುನೂರ ಐವತ್ತೇಳು ಭಾರತದಲ್ಲಿ ಎಲ್ಲೆಂದರಲ್ಲಿ ದಂಗೆಗಳು ಪ್ರಾರಂಭವಾಗುತ್ತವೆ. ಒಂದು ವೇಳೆ ಈ ಯುದ್ಧವು ಸಫಲವಾಗಿದ್ದರೆ ಭಾರತಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಅಲ್ಲ, ಭಾರತಕ್ಕೆ ಹದಿನೆಂಟುನೂರ ಐವತ್ತೇಳರಲ್ಲಿ ಸ್ವಾತಂತ್ರ್ಯ ದೊರಕುತ್ತಿತ್ತು. ಬನ್ನಿ, ಇಂದಿನ ಈ ವಿಡಿಯೋನಲ್ಲಿ ಹದಿನೆಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ತಿಳಿದುಕೊಳ್ಳೋಣ. ಇಪ್ಪತ್ತೊಂಬತ್ತು ಮಾರ್ಚ್ ಹದಿನೆಂಟುನೂರ ಐವತ್ತೇಳರಲ್ಲಿ ಬ್ರಿಟಿಷರು ಭಾರತೀಯರಿಗೆ ಧರ್ಮದ ವಿಚಾರದಲ್ಲಿ ಒಂದು ಮೋಸ ಮಾಡುತ್ತಾರೆ. ಏನು ಆ ಮೋಸ? ಯಾರು ಆ ಇಪ್ಪತ್ತೊಂಬತ್ತು ವರ್ಷದ ಒಬ್ಬ ವ್ಯಕ್ತಿ? ಭಾರತೀಯರು ಏಕೆ ದಂಗೆಗೆದ್ದರು? ಈ ಎಲ್ಲ ಪ್ರಶ್ನೆಗಳಿಗೆ ಇಂದಿನ ಈ ವಿಡಿಯೋನಿಂದ ತಮಗೆ ಉತ್ತರ ದೊರಕುತ್ತದೆ. ಬ್ರಿಟಿಷರು ಎನ್ಫೀಲ್ಡ್ ಎಂಬ ಒಂದು ಹೊಸ ಮಾದರಿಯ ಬಂದೂಕನ್ನು ಸೇನೆಯಲ್ಲಿ ತೊಡಗಿಸುತ್ತಾರೆ. ಈ ಬಂದೂಕಿಗೆ ಹಾಕಬೇಕಾಗಿದ್ದ ಬುಲೆಟ್ಗಳನ್ನ ತುಕ್ಕು ಹಿಡಿಯದಂತೆ ರಕ್ಷಿಸಲು ಹಸು ಮತ್ತು ಹಂದಿಯ ಮಾಂಸದಿಂದ ಅವುಗಳನ್ನ ಕವರ್ ಮಾಡಿರುತ್ತಾರೆ. ಇಲ್ಲಿ ಗಮನಿಸುವ ವಿಷಯವೇನೆಂದರೆ, ಆ ಬುಲೆಟ್ಗಳಿಗೆ ಹಸು ಮತ್ತು ಹಂದಿಯ ಮಾಂಸಗಳನ್ನ ಸವರಿರುತ್ತಾರೆ ಮತ್ತು ಅದನ್ನು ಹಲ್ಲಿನಿಂದ ಕಚ್ಚಬೇಕಾಗಿರುವುದರಿಂದ ಭಾರತೀಯರು ಭಾರತೀಯರು ನಿರಾಕರಿಸುತ್ತಾರೆ. ಏಕೆಂದರೆ ಭಾರತೀಯರಿಗೆ ಹಸು ಪವಿತ್ರ ಪ್ರಾಣಿ ಮತ್ತು ಅದನ್ನು ಹಿಂದೂಗಳು ಪೂಜಿಸುತ್ತಾರೆ ಮತ್ತು ಮುಸ್ಲಿಮರಿಗೆ ಹಂದಿ ನಿಷಿದ್ಧವಾಗಿತ್ತು. ಇದೇ ಕಾರಣಕ್ಕೆ ಭಾರತೀಯ ಸೈನಿಕರು ಅದನ್ನು ನಿರಾಕರಿಸುತ್ತಾರೆ. ಮತ್ತು ವಿಡಿಯೋದಲ್ಲಿ ಮೊದಲೇ ತಿಳಿಸಿದಂತೆ ಇಪ್ಪತ್ತೊಂಬತ್ತು ವರ್ಷದ ಒಬ್ಬ ವ್ಯಕ್ತಿ, ಅವರು ಬೇರೆ ಯಾರೂ ಅಲ್ಲ, ಅದು ಮಂಗಲ್ ಪಾಂಡೆ. ಮಂಗಲ್ ಪಾಂಡೆಯು ಒಬ್ಬ ಕಟ್ಟಾ ಬ್ರಾಹ್ಮಣನಾಗಿದ್ದನು. ಈತನು ಬ್ರಿಟಿಷರಿಗೆ ಮೊದಲ ಬಾರಿಗೆ ಸಿಂಹ ಸ್ವಪ್ನವಾಗಿ ನಿಲ್ಲುತ್ತಾನೆ ಮತ್ತು ಈ ಮಾಂಸದ ವಿಷಯ ತಿಳಿದ ನಂತರ ಅದೇ ಗನ್ನಿನಿಂದ ಬ್ರಿಟಿಷರ ಸೈನಾಧಿಕಾರಿಯನ್ನ ಹೊಡೆದುರುಳಿಸುತ್ತಾನೆ. ಇದರಿಂದಾಗಿ ಬ್ರಿಟಿಷರು ಆತನಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸುತ್ತಾರೆ. ಇದು ಒಂದು ಘಟನೆಯಾದರೆ ಈ ಯುದ್ಧಕ್ಕೆ ಅನೇಕ ಘಟನೆಗಳು ಸ್ಫೂರ್ತಿಯಾಗುತ್ತವೆ. ಅವುಗಳೆಂದರೆ ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಲಾರ್ಡ್ ವೆಲ್ಲೆಸ್ಲಿಯು ಸಹಾಯಕ ಸೈನ್ಯ ಪದ್ಧತಿಯನ್ನ ಜಾರಿಗೆ ತರುತ್ತಾನೆ. ಈ ಪದ್ಧತಿಯಿಂದಾಗಿ ಅನೇಕ ಭಾರತೀಯ ರಾಜರುಗಳು ಬ್ರಿಟಿಷರ ಕೈವಶವಾದರು. ನಂತರ ಹದಿನೆಂಟುನೂರ ಐವತ್ತೆಂಟರಲ್ಲಿ ಲಾರ್ಡ್ ಡಾಲ್ ಹೌಸಿಯು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನ ಜಾರಿಗೆ ತರುತ್ತಾನೆ. ಇದರ ಅರ್ಥ, ಯಾವ ರಾಜರುಗಳಿಗೆ ಸ್ವಂತ ಮಕ್ಕಳು ಇರುವುದಿಲ್ಲವೋ ಅಂತ ರಾಜರುಗಳು ದತ್ತು ಪುತ್ರರನ್ನ ತೆಗೆದುಕೊಳ್ಳುವಂತಿಲ್ಲ. ಭಾರತದಲ್ಲಿ ಒಂದು ಪರಂಪರೆ ಇತ್ತು. ಆ ಪರಂಪರೆ ಏನೆಂದರೆ, ಭಾರತೀಯ ರಾಜರುಗಳಿಗೆ ಒಂದು ವೇಳೆ ಮಕ್ಕಳು ಇಲ್ಲದೇ ಇದ್ದ ಕ್ಷಣದಲ್ಲಿ ಅವರು ದತ್ತುಪುತ್ರರನ್ನ ಪಡೆದು ರಾಜ್ಯವನ್ನು ಅವರಿಗೆ ಒಪ್ಪಿಸುತ್ತಿದ್ದರು. ಆದರೆ ಈ ನೀತಿಯ ಪ್ರಕಾರ ದತ್ತುಪುತ್ರರನ್ನ ಪಡೆಯುವಂತಿಲ್ಲ ಮತ್ತು ದತ್ತುಪುತ್ರರಿಗೆ ಆಳ್ವಿಕೆ ನೀಡುವಂತಿಲ್ಲ. ಇದರಿಂದಾಗಿ ಅನೇಕ ರಾಜ್ಯಗಳು ಬ್ರಿಟಿಷರ ಪಾಲಾದವು. ಉದಾಹರಣೆಗೆ ಉದಯಪುರ್, ಸಂಬಲ್ಪುರ್, ಝಾನ್ಸಿ, ಇನ್ನೂ ಅನೇಕ ಸಾಮ್ರಾ ಸಾಮ್ರಾಜ್ಯಗಳು. ಇದರಿಂದಾಗಿ ಆ ರಾಜ್ಯದ ರಾಜರುಗಳು ಬ್ರಿಟಿಷರ ವಿರುದ್ಧ ಕ್ರೋಧಗೊಂಡರು ಮತ್ತು ಇವರು ಕೂಡ ಹದಿನೆಂಟುನೂರ ಐವತ್ತೇಳರ ಸಂಗ್ರಾಮದಲ್ಲಿ ಭಾಗವಹಿಸಿದರು. ಮತ್ತೊಂದು ಕಾರಣವೇನೆಂದರೆ, ಬ್ರಿಟಿಷರ ಸೇನೆಯಲ್ಲಿದ್ದ ಭಾರತೀಯರಿಗೆ ಬ್ರಿಟಿಷರಿಗೆ ನೀಡುವಷ್ಟು ಸವಲತ್ತುಗಳು ನೀಡುತ್ತಿರಲಿಲ್ಲ. ಇದಕ್ಕೆ ಉದಾಹರಣೆ ಯಾವ ರೀತಿ ಎಂದರೆ, ಒಂದು ಕೊಠಡಿಯಲ್ಲಿ ತಾವುಗಳು ಕುಳಿತಿದ್ದೀರಾ ಮತ್ತು ಅದೇ ಕೊಠಡಿಯಲ್ಲಿ ಇನ್ನೊಬ್ಬ ವ್ಯಕ್ತಿಯು ತನ್ನ ತಮ್ಮ ಹತ್ತಿರ ಕುಳಿತಿದ್ದಾನೆ. ಒಬ್ಬ ಮೂರನೇ ವ್ಯಕ್ತಿಯು ಆಗಮಿಸುತ್ತಾನೆ. ತಮ್ಮ ಹತ್ತಿರ ಕುಂತ ವ್ಯಕ್ತಿಗೆ ಮೃಷ್ಟಾನ್ನ ಭೋಜನಗಳನ್ನು ನೀಡುತ್ತಾನೆ ಮತ್ತು ತಮಗೆ ಒಂದು ಕೇವಲ ಒಂದು ರೊಟ್ಟಿಯನ್ನು ನೀಡುತ್ತಾನೆ. ಆಗ ನಿಮ್ಮ ಮನಸ್ಥಿತಿ ಯಾವ ರೀತಿಯಾಗಿರುತ್ತದೆ ತಾವೇ ಯೋಚನೆ ಮಾಡಿ. ಇದೇ ಮನಸ್ಥಿತಿಯನ್ನ ಅಂದು ಭಾರತೀಯ ಸೈನಿಕರು ಹೊಂದಿದ್ದರು. ಇದು ಕೂಡ ದಂಗೆಗೆ ಕಾರಣವಾಗುತ್ತದೆ. ವಿಡಿಯೋ ಪ್ರಾರಂಭದಲ್ಲೇ ತಿಳಿಸಿರುವಂತೆ, ಒಂದು ವೇಳೆ ಈ ಯುದ್ಧವು ಸಫಲವಾಗಿದ್ದರೆ ಭಾರತಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳು ಅಲ್ಲ, ಭಾರತಕ್ಕೆ ಹದಿನೆಂಟುನೂರ ಐವತ್ತೇಳರಲ್ಲೇ ಸ್ವಾತಂತ್ರ್ಯ ದೊರಕುತ್ತಿತ್ತು. ಇದರ ಅರ್ಥ ಈ ಯುದ್ಧವು ಅಸಫಲವಾಗಿತ್ತು. ಯಾವ ಕಾರಣಕ್ಕೆ ಈ ಯುದ್ಧವು ಸಫಲವಾಗಲಿಲ್ಲ ಎಂಬುದನ್ನು ನೋಡುವುದಾದರೆ, ಭಾರತೀಯರ ಕಡೆ ಶಸ್ತ್ರಾಸ್ತ್ರಗಳ ಕೊರತೆ ಇತ್ತು. ಈ ಯುದ್ಧ ಅಸಫಲವಾಗಲು ಪ್ರಮುಖ ಕಾರಣವೆಂದರೆ ಆ ಕಾರಣ ಈ ಯುದ್ಧದಲ್ಲಿ ಭಾಗವಹಿಸಿದ ಅರ್ಧಕ್ಕಿಂತ ಹೆಚ್ಚು ಜನ ತಮ್ಮ ಸ್ವಾರ್ಥಕ್ಕಾಗಿಯೇ ಈ ಯುದ್ಧದಲ್ಲಿ ಭಾಗವಹಿಸಿದರು. ದೇಶ ಪ್ರೇಮಕ್ಕಾಗಿ ಈ ಯುದ್ಧದಲ್ಲಿ ಭಾಗವಹಿಸಲಿಲ್ಲ. ಅಂದರೆ ಈ ಯುದ್ಧದಲ್ಲಿ ಭಾಗವಹಿಸಿದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯಿಂದ ಹಿಡಿದು ನಾನಾ ಸಾಹೇಬರವರೆಗೂ ತಮ್ಮ ಸ್ವಾರ್ಥಕ್ಕಾಗಿಯೇ ಈ ಯುದ್ಧದಲ್ಲಿ ಭಾಗವಹಿಸಿದರು. ಒಂದು ವೇಳೆ ದೇಶ ಪ್ರೇಮಕ್ಕಾಗಿ ಭಾಗವಹಿಸಿದರೆ ಅಂದೇ ದೇಶಕ್ಕೆ ಸ್ವಾತಂತ್ರ್ಯ ದೊರಕುತ್ತಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ.